ಎಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶಿವಶಂಕರ್ ಮಂಜುಶ್ರೀ ಕಾರ್ಸ್. ನೋಡಿ, ನಾನೊಂದು ಗಾಡಿ ತೋರಿಸ್ತಾ ಇದ್ದೀನಲ್ಲ, ಬ್ಲ್ಯಾಕ್ ಕಲರು, ಇದು 2004 ಕಣ್ರಿ. ತುಂಬ ಚೆನ್ನಾಗಿದೆ ಕಣ್ರಿ. ಬ್ಲ್ಯಾಕ್ ಆದ್ರೂ ತುಂಬ ಲಕ್ಷಣವಾಗಿದೆ. ಸೀಟ್ ಕವರ್ ಆಗಲಿ, ಟೈರ್ ಹಾಕ್ಬೇಕಾದ್ದಾಗಲಿ, ಇನ್ಶೂರೆನ್ಸು, FC ಯಾವುದೂ ಇಲ್ಲ. ಬ್ಯಾಕ್ ವೈಫರ್ ಕೂಡ ಇದೆ ರೀ. ಸಖತ್ತಾಗೈತೆ. ಒಂದು ಫ್ಯಾಮಿಲಿ ಬೆಂಗಳೂರಿನಲ್ಲಿ ಅಡ್ಡಾಡಲಿಕ್ಕೆ ಒಂದು ಒಳ್ಳೆ ಗಾಡಿ ಇದೆ ಕಣ್ರಿ. ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ನಿಮಗೆ ₹1 ಚೌಕಾಸಿ ಮಾಡ್ದಂಗೆ ಬರೀ 1 ಲಕ್ಷ ಕೊಟ್ಬಿಡ್ತೀನಿ. ಫಸ್ಟ್ ಯಾರು ನೋಡ್ತಾರೋ ಅವ್ರು ನನಗೆ ಕಾಲ್ ಮಾಡ್ತು ಅಂತ ಹೇಳಿದ್ರೆ 1 ಲಕ್ಷಕ್ಕೆ AC, power steering, power window ಇರ್ತಕ್ಕಂಥ ಸ್ಯಾಂಟ್ರೋನ 1 ಲಕ್ಷಕ್ಕೆ ಕೊಡ್ತಾ ಇದ್ದೀನಿ. ಅದು ಎಲ್ಲ ಡಾಕ್ಯುಮೆಂಟ್ಸು ರನ್ನಿಂಗ್ ಇರೋಂಥದ್ದು, ಒರ್ಜಿನಲ್ ಗಾಡಿ. ಎಲ್ಲೂ ನೀವು ಒಂದೊಂದು ಸ್ಕ್ರ್ಯಾಚಸ್ ಕೂಡ ಹುಡ್ಕೋಕ್ಕಾಗಲ್ಲ. ಅಂಥ ಗಾಡಿನ ಬರೇ 1.5 ಲಕ್ಷ ಕೊಡ್ತೀನಿ ನೋಡಿ.